Please subscribe to our channel and do not forget to press the bell icon.
ಬನ್ನಿರಿ ಸ್ಕೂಲ್ ಆರ್ಕೆಸ್ಟ್ರಾಕ್ಕೆ, ಬನ್ನಿರಿ ಬನ್ನಿರಿ ಸ್ಕೂಲ್ ಆರ್ಕೆಸ್ಟ್ರಾಕ್ಕೆ, ನಮ್ಮ ಮನೋರಂಜನೆಯ ನೋಡಲು. ನಿಮ್ಮ ಕ್ಲಸ್ಟರಲ್ಲಿ ನಡೆಯುತ್ತಾ ಇದೆ, ಇದೇ ನಿಮ್ಮ ಕ್ಲಸ್ಟರಲ್ಲಿ ನಡೆಯುತ್ತಿದೆ ಸ್ಕೂಲ್ ಆರ್ಕೆಸ್ಟ್ರಾ. ಈ ಸ್ಕೂಲ್ ಆರ್ಕೆಸ್ಟ್ರಾಕ್ಕೆ ನಿಮ್ಮ ಶಾಲೆ ಮಕ್ಕಳನ್ನು, ನಿಮ್ಮಯ ಶಾಲೆ ಮಕ್ಕಳನ್ನು ಕರೆದುಕೊಂಡು ನೀವು ಬರಲೇಬೇಕು ತಪ್ಪದೇ. ನಿಮ್ಮಯ ಶಾಲೆ ಮಕ್ಕಳನ್ನು ಕರೆದುಕೊಂಡು ನೀವು ಬರಲೇಬೇಕು ತಪ್ಪದೇ.
ವಿದ್ಯಾರ್ಥಿ ಲೋಕ ಶೈಕ್ಷಣಿಕ ಸಮಸ್ಯೆಗಳ ಚಿಕಿತ್ಸಾಲಯ ಅಂತ ಒಂದು ಸಾಮಾಜಿಕ ಕಳಕಳಿಯನ್ನು ಹೊಂದಿರುವಂತಹ ಒಂದು ಆರ್ಕೆಸ್ಟ್ರಾವನ್ನ ನಾವಿಲ್ಲಿ ಪ್ರಸ್ತುತಪಡಿಸಿದ್ರು ನಮ್ಮ ಶಾಲೆಯಲ್ಲಿ. ಟೀಚರ್ಸ್ ಮತ್ತು ಸ್ಟೂಡೆಂಟ್ಸ್ ಇಲ್ಲಿ ಹೇಳೋದ್ರಿಂದ, ನಾನು ನಿನ್ನೆ ಲೀವಲ್ಲಿದ್ದೆ, ಕಾಲ್ ಮಾಡಿದ್ರು ಹೀಗೆ ಅಂತ. ನಾವು ಯೂಟ್ಯೂಬಲ್ಲಿ ಸ್ವಲ್ಪ ನೋಡಿದ್ದೆ. ಬಟ್ ಈ ಥರ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ ಅಂತಂದ್ರೆ ಒಂದು ಶೈಕ್ಷಣಿಕವಾಗಿ ಉಪಯೋಗ ಇದೆ ಅಂತ ಅನ್ಕೊಂಡು ಆಯ್ತು ಬನ್ನಿ ಅಂತ ಹೇಳಿದ್ವಿ. ನಿಮಗೂ ಸಹ ದಿಢೀರ್ ಅಂತ ತಿಳಿಸಿದ್ವಿ. ಈಗ ನೋಡಿದಂಥ ಸಂದರ್ಭದಲ್ಲಿ ಶೈಕ್ಷಣಿಕವಾಗಿ ತುಂಬಾ ಪ್ರಸ್ತುತ ಅವಶ್ಯಕತೆ ಇರುವಂತ ಒಂದು ಕಾರ್ಯಕ್ರಮ ಅಂತ ಅನ್ನಿಸ್ತು. ಅಂದ್ರೆ ಇಲ್ಲಿ ನಾವು ನಿಮಗೆ ಟೀಚಿಂಗ್ ಮಾಡ್ತೀವಿ, ಬಟ್ ಆದ್ರೆ ಮಕ್ಕಳಿಗೆ ಹೇಗೆ ಖುಷಿಯಾಗಿ ಕಲಿಸ್ಬೇಕು ಅನ್ನೋಂಥದ್ದನ್ನ, ಹೇಗೆ ಕಲಿಬೇಕು ಅನ್ನೋಂಥದ್ದನ್ನ ತುಂಬಾ ಚೆನ್ನಾಗಿ ಪ್ರಸ್ತುತಪಡಿಸಿದ್ದಾರೆ. ಇವತ್ತು ವಿದ್ಯಾರ್ಥಿಗಳಿಗೆ ಹಾಗೆ ಶೈಕ್ಷಣಿಕ ಶಾಲೆಗಳಿಗೆ ತುಂಬಾ ಅವಶ್ಯಕತೆ ಇರುವಂತಹ ಕಾರ್ಯಕ್ರಮ ಅಂತ ನಾವು ಕಲಿಯುವಂತಹ ಒಂದು ಕಾರ್ಯಕ್ರಮ ಆಗಿದೆ. ಸ್ಟೂಡೆಂಟ್ಸ್, ನೀವೆಲ್ಲ ಹೇಳ್ತಾ ಇರ್ತೀವಿ ನಾವು ನಿಮಗೆ, ಖುಷಿಯಿಂದ ಕಲೀರಿ, ಏನೇ ಸಹ ಓದ್ಬೇಕಾದ್ರೆ ಖುಷಿಯಾಗಿ ಓದ್ರಿ, ಇಷ್ಟಪಟ್ಟು ಓದ್ರಿ ಅಂತ. ಅದನ್ನೇ ನಿಮಗೆ ಇಲ್ಲಿ ಪ್ರಸ್ತುತಪಡಿಸಿದ್ರು, ತುಂಬಾ ಚೆನ್ನಾಗಿ ಪ್ರಸ್ತುತಪಡಿಸಿದ್ರು. ನೀವೆಲ್ಲ ಹೇಳ್ತಿದ್ರಿ ಕೆಲವರು, ಮಿಸ್ ಫಿಲಮ್ ತೋರಿಸ್ತೀರಾ ಹಾಗೆ ಹೀಗೆ ಅಂತ. ಇದು ನಮಗೆ ನೇರವಾಗಿರುವಂತ ಒಂದು ಕಾರ್ಯಕ್ರಮ. ನಾವೆಲ್ಲ ಟಿವಿಗಳಲ್ಲಿ ಮೊಬೈಲ್ಗಳಲ್ಲಿ ನೋಡ್ತಾ ಇರ್ತೀವಿ. ಅದು ಇದೇ ಕಾರ್ಯಕ್ರಮವನ್ನ ನಾವು ಮೊಬೈಲ್ ಮೂಲಕ ನೋಡಿದಾಗ ಅಷ್ಟು ಎಫೆಕ್ಟ್ ಆಗಿರಲ್ಲ, ಬಟ್ ನೇರವಾಗಿ ನೋಡಿದಾಗ ನಮ್ಮ ಮನಸ್ಸಿನ ಮೇಲೆ, ವಿದ್ಯಾರ್ಥಿಗಳ ಮನಸ್ಸಿನ ಮೇಲೆ ತುಂಬಾ ಪರಿಣಾಮಕಾರಿಯಾದಂತಹ ಒಂದು ಕಾರ್ಯಕ್ರಮ ಆಗಿದೆ. ಇದರಿಂದ ನೀವು ಕಲಿಯುವಂಥದ್ದು ಏನು ಅಂದ್ರೆ, ನಾವು ಖುಷಿಯಿಂದ ಹಾಡಿನ ಮೂಲಕ ಈ ಶೈಕ್ಷಣಿಕವಾದಂತಹ ಒಂದು ಕಲಿಕೆಯನ್ನ ಕಲಿಬಹುದು ಅನ್ನೋಂಥದ್ದನ್ನ ಈ ಮೂಲಕ ನಿಮಗೂ ಸಹ ಫಾಲೋ ಮಾಡಿ ಈ ಸಂದರ್ಭದಲ್ಲಿ ಹೇಳ್ತಾ, ತುಂಬಾ ಚೆನ್ನಾಗಿರುವಂತಹ ಕಾರ್ಯಕ್ರಮವನ್ನ ಇಲ್ಲಿ ಪ್ರಸ್ತುತಪಡಿಸ್ತಾ ಇದ್ದಾರೆ. ಹೀಗೆ ಕಾರ್ಯಕ್ರಮ ಸಹ ಮುಂದುವರಿಯಲಿ ಅಂತ ಅವರಿಗೆ ನಮ್ಮ ಶಾಲೆಯ ಕಡೆಯಿಂದ, ಆಶ್ರಮದ ಕಡೆಯಿಂದ ಧನ್ಯವಾದಗಳು.
ಶೈಕ್ಷಣಿಕವಾಗಿ ಉಪಯುಕ್ತವಾಗಿದೆಯಾ ಅಂತ ಈ ಒಂದು ಕಾರ್ಯಕ್ರಮವನ್ನು ಪ್ರಸ್ತುತಪಡಿಸೋದಕ್ಕೆ ಶಾಲೆಗೆ ಅವಕಾಶ ಕೊಟ್ಟಿರುವಂತ ನಮ್ಮ ಶಿಕ್ಷಣ ಇಲಾಖೆ, ಸಾರ್ವಜನಿಕ ಶಿಕ್ಷಣ ಇಲಾಖೆಯ ಬಿ ಒ ಸರ್ ಆಗಿರ್ಬೋದು, ನಮ್ಮ ವ್ಯಾಪ್ತಿಯ ಅವ್ರಿಗೂ ಸಹ ಈ ನಮ್ಮ ಶಾಲೆಯ ಪರವಾಗಿ, ಕಾರ್ಯಕ್ರಮದ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ.
ಬನ್ನಿರಿ ಸ್ಕೂಲ್ ಆರ್ಕೆಸ್ಟ್ರಾಕ್ಕೆ, ಬನ್ನಿರಿ ಬನ್ನಿರಿ ಸ್ಕೂಲ್ ಆರ್ಕೆಸ್ಟ್ರಾಕ್ಕೆ, ನಮ್ಮ ಮನೋರಂಜನೆಯ ನೋಡಲು.
D J Jyoti Prakash, D J Jyoti Prakash, D J Jyoti Prakash.
ನಿಮ್ಮ ಕ್ಲಸ್ಟರಲ್ಲಿ ನಡೆಯುತ್ತಾ ಇದೆ, ಇದೇ ನಿಮ್ಮ ಕ್ಲಸ್ಟರಲ್ಲಿ ನಡೆಯುತ್ತಿದೆ ಸ್ಕೂಲ್ ಆರ್ಕೆಸ್ಟ್ರಾ. ಈ ಸ್ಕೂಲ್ ಆರ್ಕೆಸ್ಟ್ರಾಕ್ಕೆ ನಿಮ್ಮ ಶಾಲೆ ಮಕ್ಕಳನ್ನು, ನಿಮ್ಮಯ ಶಾಲೆ ಮಕ್ಕಳನ್ನು ಕರೆದುಕೊಂಡು ನೀವು ಬರಲೇಬೇಕು ತಪ್ಪದೇ. ನಿಮ್ಮಯ ಶಾಲೆ ಮಕ್ಕಳನ್ನು ಕರೆದುಕೊಂಡು ನೀವು ಬರಲೇಬೇಕು ತಪ್ಪದೇ.
Please subscribe to our channel and do not forget to press the bell icon.